Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತೆಲ್ಲ ನೋಡ್ತಾ ಇದ್ದೀರಾ? ಹೌದು, ನಿಮ್ಮೆಲ್ಲರಿಗೂ ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನೆಲ್ಲ ನೋಡಿರ್ತೀರಲ್ವ? ತಮ್ನೆಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆನ ನಾವು ಯಾವ ರೀತಿ ಸಂಪೂರ್ಣವಾಗಿ ಬಗೆಹರಿಸ್ಕೊಳ್ಳೋದು ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಹೌದು, ಹಣವನ್ನು ನಾವು ಯಾವ ರೀತಿ ಆಕರ್ಷಣೆ ಮಾಡಬೇಕು ಅಂದರೆ ಹಣನ ನಾವು ಹೇಗೆ ಆಕರ್ಷಣೆ ಮಾಡಬೇಕು ಅಂತ ಅನ್ನೋದನ್ನ ಒಂದು ಸರಳವಾದಂಥ ವಿಧಾನದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೌದು ಫ್ರೆಂಡ್ಸ್, ದುಡಿತೀವಿ, ಸಾಲ ಕೊಡ್ತೀವಿ, ಮತ್ತು ಹಣನ ನಾವು ಇನ್ನೊಂದಕ್ಕೆ ಇನ್ವೆಸ್ಟ್ ಮಾಡ್ತೀವಿ. ಆದರೆ ಅಂಥ ಹಣ ನಮಗೆ ಕೈಗೆ ವಾಪಸ್ ಬಂದರೆ ಅದು ಮನುಷ್ಯನ ಬುದ್ಧಿವಂತಿಕೆಯಿಂದ ಮಾತ್ರ ಸಾಧ್ಯ ಅಂತಲೇ ಹೇಳ್ಬೋದು. ಮನುಷ್ಯನ ಬುದ್ಧಿವಂತಿಕೆಯಿಂದ ಆ ಹಣನ ಅವರು ಡಬಲ್ ಮಾಡ್ಬೋದು, ತ್ರಿಬಲ್ ಮಾಡ್ಬೋದು, ಹಾಗೆಯೇ ಹಣನ ಕಳ್ಕೊಳ್ಳುವಂತಹ ಚಾನ್ಸಸ್ಸು ಇರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆನ ಯಾವ ರೀತಿ ನಾವು ಹಣಕಾಸಿನ ಸಮಸ್ಯೆನ ಬಗೆಹರಿಸ್ಕೊಳ್ಳೋದು ಅನ್ನೋದೇ ಇವತ್ತಿನ ಒಂದು ಒಳ್ಳೆಯ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಕೆಲವರು ಕಷ್ಟಪಟ್ಟು ದುಡಿತಾರೆ ಅಲ್ವಾ? ಬೆಳಗಿಂದ ಸಾಯಂಕಾಲ ತನಕನೂ ಕಷ್ಟಪಟ್ಟು ಊರಿಂದ ಊರಿಗೆಲ್ಲ ಹೋಗಿ ದುಡಿದ್ರೂ ಸಹ ನಾವು ತಿಂಗಳಾಯಿತು ಅಂತಂದರೆ ತಗೊಳ್ಳುವಂತಹ ಸ್ಯಾಲ್ರಿಲಿ ಒಂದು ರೂಪಾಯಿನೂ ಸಹ ಕೈಯಲ್ಲಿ ಉಳಿಯಲ್ಲ. ಯಾಕೆ ಹೇಳಿ? ಅವ್ರು ಮಾಡ್ಕೊಂಡಿರುವಂತಹ ಪ್ರಾಬ್ಲಮ್ಸ್ಗಳು ಅಂದರೆ EMI problem ಆಗಿರ್ಬೋದು, ಮನೆಗೆ ಅಂದರೆ ಮನೆ ರೇಷನ್ಗೆ ಆಗಿರ್ಬೋದು, ಇಲ್ಲ ಅದು ಇದು ಸಾಲಗಳಿಗೆ ಕಟ್ಟುವಂಥದ್ದಾಗಿರ್ಬೋದು. ಅಂಥ ಪರಿಸ್ಥಿತಿಯಲ್ಲಿ ಕೆಲವು ಜನ ತುಂಬಾ ಒದ್ದಾಡ್ತಾ ಇರ್ತಾರೆ ಅಲ್ವಾ? ಆದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ಪರಿಹಾರನ ನೀವು ಮನೇಲಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು, ಆರ್ಥಿಕ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಸಾಮಾನ್ಯವಾಗಿ ನೋಡೋದಾದರೆ ಕೆಲವ್ರ ಮನೇಲಿ ಎಂಥ ಪರಿಸ್ಥಿತಿಗಳಿರುತ್ತೆ ಅಂತಂದರೆ, ಕೆಲವ್ರಿಗೆ ಯಾವ ಪರಿಸ್ಥಿತಿಲಿ ಇರ್ತಾರೆ ಅಂತಂದರೆ ಅವ್ರು ಎಷ್ಟೇ ದುಡಿದ್ರೂ ಸಹ ಹಣ ನಿಲ್ಲದೇ ಇಲ್ಲ. ಯಾವುದೇ ರೀತಿಯಲ್ಲಿ ಹಣ ನಾವು ಉಳ್ಸೋಕ್ಕೆ ಆಗೋದೇ ಇಲ್ಲ. ಯಾವುದಾದ್ರೂ ಒಂದು ಮೂಲೆಯಿಂದನಾದ್ರೂ ಅದು ಹಣ ಸುಮ್ಮ ಸುಮ್ಮನೆ ಫೋಲಾಗಿ ಹೋಗ್ತಾನೆ ಇರುತ್ತೆ. ಅಂದರೆ ನೀರು ಖರ್ಚಾದ ರೀತಿಯಲ್ಲೇ ಹಣನೂ ಸಹ ಖರ್ಚಾಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ನೀರನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಮನೆಯಲ್ಲಿ ನೀರನ್ನ ನಾವು ಎಷ್ಟು ಖರ್ಚು ಮಾಡ್ತೀವೋ ಅಷ್ಟೇ ಹಣನೂ ಫೋಲಾಗಿ ಹೋಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೀರನ್ನ ಹಿತಮಿತದಲ್ಲಿ ನಾವು ಬಳಸೋದ್ರಿಂದ ಮನೆಯಲ್ಲಿ ಹಣಕಾಸು ಸಹ ಹಿತಮಿತವಾಗಿ ಅಂದರೆ ಬಳಕೆ ಆಗುತ್ತೆ, ಅಂದರೆ ಖರ್ಚಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಏಕೆಂದರೆ ಮಾತೆ ಮಹಾಲಕ್ಷ್ಮಿ ಅಂತಂದರೆ ನೀರು ಅಂತ ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ. ಹೌದು ಫ್ರೆಂಡ್ಸ್, ನಾವು ಎಷ್ಟೆಲ್ಲ ಕಷ್ಟಪಟ್ಟು ದುಡಿದ್ರೂ ಸಹ ನಮ್ಮ ಕೈಯಲ್ಲಿ ಒಂದು ರೂಪಾಯಿನೂ ಉಳಿಯಲ್ಲ ಅಂತ ಅಂದಾಗ ನಾವು ದುಡಿದಂತಹ ದುಡಿಮೆಗೆ ನಮಗೆ ಪ್ರತಿಫಲ ಸಿಗುತ್ತಾ? ಖಂಡಿತ ಇಲ್ಲ. ಯಾರು ತಾನೇ ಬೇಜಾರಾಗಲಿಲ್ಲ. ನಾವು ತಿಂಗಳೆಲ್ಲ ಕಷ್ಟಪಟ್ಟು ದುಡಿದ್ರೂ ಸಹ ತಿಂಗಳಾಯಿತು ಅಂತ ಬಂದಂತಹ ಒಂದು ಸ್ಯಾಲ್ರಿ ಅಮೌಂಟ್ ಕೈಗೆ ಬಂದದ್ದು ಒಂದು ರೂಪಾಯಿನೂ ಕೈಯಲ್ಲಿ ಉಳಿದೇನೆ ಎಲ್ಲ ಅಮೌಂಟ್ ಖರ್ಚಾಗೋದ್ರೆ ಯಾರು ತಾನೇ ಬೇಜಾರಾಗಲ್ಲ ಹೇಳಿ? ಪ್ರತಿಯೊಬ್ರಿಗೂ ಬೇಜಾರಾಗೋದು ಅದು ಸರ್ವಸಾಮಾನ್ಯ ಅಲ್ವಾ? ಹಾಗಾಗಿ ನಾವು ಮನೆಯಲ್ಲಿರುವಂತಹ ನಮ್ಮ ಗೃಹಿಣಿಯರು ಈ ಒಂದು ನಾನು ಹೇಳ್ಕೊಡುವಂಥ ಈ ಸರಳವಾದಂಥ ಒಂದು ವಿಧಾನದಲ್ಲಿ ನೀವು ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೀವು ದುಡಿದಂತಹ ದುಡ್ಡು ಎಲ್ಲವೂ ಸಹ ಉಳಿತಾಯ ಆಗುತ್ತೆ, ಮನೇಲೇ ನಿಲ್ಲುತ್ತೆ, ಮಾತೆ ಮಹಾಲಕ್ಷ್ಮಿ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು.
ಹಾಂ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಮನೆಯಲ್ಲಿ ಮೇನಾಗಿ ನಮ್ಮ ಹೆಣ್ಮಕ್ಳು ಮನೆಯಲ್ಲಿ ಈ ಆರ್ಥಿಕ ಸಮಸ್ಯೆನ ನಾವು ತುಂಬ ಸರಳವಾದಂತಹ ವಿಧಾನದಲ್ಲಿ ಹೋಗಲಾಡಿಸ್ಕೋಬೋದು ಅಂತಲೇ ಹೇಳ್ಬೋದು. ಈ ಆರ್ಥಿಕ ಸಮಸ್ಯೆ, ಆರ್ಥಿಕ ಬಿಕ್ಕಟ್ಟಿನಿಂದ ನಾವು ಹೊರಗಡೆ ಬರಬೇಕು ಅಂತಂದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಸಣ್ಣ ಪರಿಹಾರನ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಆರ್ಥಿಕ ಸಂಕಷ್ಟದಿಂದ ನೀವು, ಆರ್ಥಿಕ ಬಿಕ್ಕಟ್ಟಿನಿಂದ ನೀವು ಹೊರಬರ್ಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ನಮಗೆ ಬೇಕಾಗಿರುವಂತಹ ಅಂದರೆ ಹಣದ ಸಂಕಷ್ಟವನ್ನು ನಾವು ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ನಾವು ಮನೆಯಲ್ಲಿ ಈ ಒಂದು 3 ವಸ್ತುಗಳನ್ನ ನಾವು ತೊಗೊಂಡು ಬರ್ಬೇಕಾಯ್ತು. ತೊಗೊಂಡು ಬಂದು ನಾವು ಏನು ಮಾಡಬೇಕು ಅಂತ ಕೇಳಿದ್ರೆ ಈಗ ನಾನು ರೆಮಿಡಿ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನಾಳೆ ಸಂಕಷ್ಟ ಚತುರ್ಥಿ ಇದೆ ಅಲ್ವಾ? ಸಂಕಷ್ಟ ಚತುರ್ಥಿ ಅಂತಂದರೆ ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ? ಗಣೇಶನಿಗೆ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಉಪವಾಸ ಇರೋದ್ರಿಂದ ನಮ್ಮ ಸಂಕಷ್ಟಗಳು ಸಹ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ನಾಳೆ ಸಂಕಷ್ಟ ಚತುರ್ಥಿ ದಿನ ನೀವು ಈ ನಾನು ತೋರಿಸ್ಕೊಡುವಂತಹ ಈ ಒಂದು 3 ವಸ್ತುಗಳನ್ನ ತೊಗೊಂಡು ಬಂದು ಈ ರೀತಿ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ಆರ್ಥಿಕ ಸಮಸ್ಯೆನ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಅದರಲ್ಲಿ ಮೇನಾಗಿ ನಮಗೆ ಬೇಕಾಗಿರುವಂಥದ್ದು ಅಂತಂದರೆ ನೋಡಿ, ನಾನಿಲ್ಲಿ ನಿಮಗೆ ಕಪ್ಪು ಉಪ್ಪು ತೋರಿಸ್ತಾ ಇದ್ದೀನಿ, ಕಪ್ಪು ಉಪ್ಪನ್ನ ತೋರಿಸ್ತಾ ಇದ್ದೀನಿ ಅಲ್ವಾ? ನೋಡಿ, ಕಪ್ಪು ಉಪ್ಪು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಕಪ್ಪು ಜೀರಿಗೆನ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಕಪ್ಪು ಅರಿಶಿನ ತೋರಿಸ್ತಾ ಇದ್ದೀನಿ. ಈ 3 ವಸ್ತುಗಳನ್ನ ನೀವು ನಾಳೆ ದಿನ ತೆಗೆದುಕೊಳ್ಬೇಕಾಗುತ್ತೆ. ಇದು ಗದ್ದಿಗೆ ಅಂಗಡಿಗಳಲ್ಲಿ ನಿಮಗೆ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ ಫ್ರೆಂಡ್ಸ್. ತಗೊಳ್ಳಿ, ಈ 3 ವಸ್ತುಗಳನ್ನ ತಗೊಂಡು ನೀವು ಒಂದು ಹೊಸದಾದಂತಹ ಒಂದು ಬಿಳಿ ಬಣ್ಣದ ಒಂದು ವಸ್ತ್ರವನ್ನು ತೆಗೆದುಕೊಳ್ಳಿ. ಅಕಸ್ಮಾತ್ ಬಿಳಿ ಬಣ್ಣದ ವಸ್ತ್ರವನ್ನು ತಗೊಳಕ್ಕಾಗಲ್ಲ ಅಂತ ಏನಂದರೆ ನಿಮ್ಮ ಮನೇಲಿರುವಂತಹ ಯಾವುದಾದ್ರೂ ಒಂದು ಬಿಳಿ ಬಣ್ಣದ ವಸ್ತ್ರನ ತೆಗೆದುಕೊಂಡು ನೀವು ವಾಶ್ ಮಾಡ್ಕೊಂಡು ತಗೊಳ್ಳಿ. ವಾಶ್ ಮಾಡಿ ಒಣಗಿಸಿದ ನಂತರ ಅದನ್ನು ನೀವು ಬಳಸ್ಕೋಬೇಕಾಗುತ್ತೆ. ಬಳಸಿ ಈ ಮೂರನ್ನು ಸಹ ನೀವು ಒಂದು ಸ್ಪೂನ್ ಒಂದು ಸ್ಪೂನಷ್ಟು ಸೇರಿಸಿ ನೀವು ಆ ಒಂದು ಬಿಳಿ ಬಟ್ಟೆಗೆ ನೀವು ಹಾಕ್ಕೊಳ್ಳಿ. ಹಾಕ್ಕೊಂಡು ನಂತರ ಅದನ್ನ ನೀವು ಏನು ಮಾಡಬೇಕು ಅಂತಂದರೆ, ನಾಳೆ ಸಂಕಷ್ಟ ಚತುರ್ಥಿ ಇದೆ, ಆದಷ್ಟು ಇದನ್ನು ನೀವು ಗೋಧೂಳಿಯ ಸಮಯದಲ್ಲಿ ಮಾಡ್ಕೋಬೇಕಾಗುತ್ತೆ. ಯಾಕೆಂತಂದರೆ ಸಂಕಷ್ಟ ಚತುರ್ಥಿ ದಿನ ನಾವು ಬೆಳಿಗ್ಗೆಯಿಂದ ಉಪವಾಸ ಇದ್ದು, ಅಂದರೆ ಗಣೇಶನಿಗೆ ಗರಿಕೆಯನ್ನು ಅರ್ಪಿಸಿ ಬೆಳಿಗ್ಗೆಯಿಂದ ಉಪವಾಸ ಇದ್ದು ಸಾಯಂಕಾಲ ನಾವು ಉಪವಾಸವನ್ನು ಕೈ ಬಿಡೋದ್ರಿಂದ ಗಣೇಶನ ಆಶೀರ್ವಾದದ ಜೊತೆಗೆ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಈ ಒಂದು ಕೆಲಸನ ನಾಳೆ ಗೋಧೂಳಿಯ ಸಮಯದಲ್ಲಿ ಮಾಡ್ಕೊಳ್ಳಿ. ಅಂದರೆ ಬಿಳಿ ಬಣ್ಣದ ಒಂದು ವಸ್ತ್ರವನ್ನು ತೆಗೆದುಕೊಂಡು ಈ ಮೂರನ್ನು ಒಂದು ಸ್ಪೂನ್ ಒಂದು ಸ್ಪೂನಷ್ಟು ತೆಗೆದುಕೊಂಡು ನೀವು ಒಂದು 3 ಗಂಟುಗಳನ್ನಾಗಿ ಕಟ್ಟಿ ನೀವು ನಿಮ್ಮ ಮನೆಯ ಮೇನ್ ಡೋರ್ ಈ ಥರ ನಿಮ್ಮ ಮನೆಯ ಮೇನ್ ಡೋರ್ಗೆ ನೀವು ಇದನ್ನ, ಅಂದರೆ ನಿಮ್ಮ ಮನೆಯ ಮೇನ್ ಡೋರಿನ ಒಳಭಾಗಕ್ಕೆ ನೀವು ಇದನ್ನು ಕಟ್ಟಬೇಕಾಗುತ್ತೆ. ಕಟ್ಟಿ ನೀವು ಇದಕ್ಕೆ ಪೂಜೆ ಪುರಸ್ಕಾರಗಳನ್ನ ಮಾಡಿ, ಪೂಜೆ ಪುರಸ್ಕಾರಗಳನ್ನ ಮಾಡಿ ಫ್ರೆಂಡ್ಸ್, ಮಾಡಿ ನೋಡಿ. ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ನೀವು ಈ ಒಂದು ಕೆಲಸನ ಮಾಡಿ ನೋಡಿ, ನಿಮ್ಮ ಮನೇಲಿರುವಂತಹ ಆರ್ಥಿಕ ಸಮಸ್ಯೆನ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಅತೀ ಶೀಘ್ರದಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ.
ಹಾಂ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಇದು ಎಷ್ಟು ಬೇಗ, ಎಷ್ಟು ಶೀಘ್ರದಲ್ಲಿ ಇದು ಅಂದರೆ ಈ ಮೂರು ವಸ್ತುಗಳನ್ನ ನೀವು ನಿಮ್ಮ ಮನೆ ಮೇನ್ ಡೋರ್ಗೆ ಕಟ್ಟೋದ್ರಿಂದ ಇದು ತುಂಬ ಶೀಘ್ರದಲ್ಲೇ ಹಣನ ಆಕರ್ಷಣೆ ಮಾಡುತ್ತೆ. ಹಣನ ಆಕರ್ಷಣೆ ಮಾಡುತ್ತೆ. ಜೊತೆಗೆ ಹಣವನ್ನು ಆಕರ್ಷಣೆ ಮಾಡಿ ಅದ್ರ ಜೊತೆಗೆ ನಿಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯತೆಯನ್ನು, ಅಂದರೆ ಹಣದ ದಾರಿದ್ರ್ಯತೆಯನ್ನು ಹೋಗಲಾಡಿಸುತ್ತೆ. ಮತ್ತು ನಾಲ್ಕಾರು ಮೂಲಗಳಿಂದ ಹಣ ಬರುತ್ತೆ. ನಿಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ಬಗೆಹರಿಸಿ ನಾಲ್ಕಾರು ಮೂಲಗಳಿಂದ ಹಣ ಬರುತ್ತೆ. ಅದರ ಜೊತೆಗೆ ಮೇನಾಗಿ ಇಲ್ಲಿ ನಾವು ಕಪ್ಪು ಉಪ್ಪನ್ನ ಬಳಸಿದ್ದೀವಿ. ಅಂದರೆ ಇದು ನೀವು ಬಿಳಿ ಉಪ್ಪನ್ನ ತೆಗೆದುಕೊಳ್ಳೋಕೆ ಹೋಗಬೇಡಿ, ಕಪ್ಪು ಉಪ್ಪನ್ನೇ ತಗೊಂಡು ನೀವು ಈ ಚಿಕ್ಕ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು. ನಾನಾ ಮೂಲಗಳಿಂದ ಹಣ ಬರುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ, ಹಣದ ಸಂಕಷ್ಟಗಳು ಸಹ ಬಗೆಹರಿಯುತ್ತೆ. ಮತ್ತು ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ರೀತಿಯಾದಂತಹ ಹಣಕಾಸಿನ ಸಮಸ್ಯೆ ಇದ್ರೂ ಸಹ ತುಂಬ ಸುಲಭವಾಗಿ ಅತಿ ಶೀಘ್ರವಾಗಿ ನಿಮಗೆ ಒಂದು ಒಳ್ಳೆಯ ರಿಸಲ್ಟೇ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ, ಆದರೆ ಮುಖ್ಯವಾಗಿ ನೀವು ಮಾಡಬೇಕಾಗಿರೋದು ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ನೀವು ಗೋಧೂಳಿಯ ಸಮಯದಲ್ಲಿ ಇದನ್ನು ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು, ಹಣದ ದಾರಿದ್ರ್ಯತೆಯನ್ನು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸರಳವಾದಂತಹ ವಿಧಾನ ಅಲ್ವಾ? ನಾಳೆ ಗಣೇಶನ ಚತುರ್ಥಿ ಇದೆ ಅಲ್ವಾ? ನಾಳೆ ಗಣೇಶನ ಚತುರ್ಥಿ ದಿನ ನಾವು ಈ ಒಂದು ಚಿಕ್ಕ ಕೆಲಸನ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆನ ನಾವು ಸಂಪೂರ್ಣವಾಗಿ ಸರಳವಾದ ವಿಧಾನದಲ್ಲಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ನಾನಂತೂ ಇದನ್ನ ನಾಳೆ ಮಾಡೇ ಮಾಡ್ತೀನಿ, ನೀವು ಸಹ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಮಾಡೇ ಮಾಡ್ತೀರ ಅನ್ನೋ ನಂಬಿಕೆ ನನಗಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಾವು ಹಾಗೆ ನೋಡ್ತಾ ಇದ್ದೀವಿ, ಇದೇ ಮೊದಲನೇ ಸಲ ನೋಡ್ತಾ ಇದ್ದೀವಿ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನೇ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ತುಂಬ ತುಂಬಾ ಪವರ್ಫುಲ್ ಆದಂಥದ್ದು. ಇದು ಅತಿ ಶೀಘ್ರದಲ್ಲೇ ಇದು ಹಣನ ಆಕರ್ಷಣೆ ಮಾಡುತ್ತೆ, ಹಣದ ಸಮಸ್ಯೆ ಹೋಗಲಾಡಿಸುತ್ತೆ, ಹಣದ ದಾರಿದ್ರ್ಯತೆಯನ್ನು ಕಳೆಯುತ್ತೆ. ಹಾಗಾಗಿ ದಯವಿಟ್ಟು ನೀವೆಲ್ಲರೂ ಈ ವಿಡಿಯೋನ ಎಂಡ್ ತನಕ ನೋಡಿ, ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಕೊಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಎಲ್ಲರೂ ಲೈಫಲ್ಲಿ ಚೆನ್ನಾಗಿರೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ಆಗಿರುವಂತಹ ನಿಮಗೆಲ್ಲರಿಗೂ ಇಷ್ಟ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ನ ತಗೊಂಡು ನಾನು ಬರ್ತೀನಿ. ಅಲ್ಲಿ ತನಕ okay, bye, thank you, thank you friends. Friends, ಮತ್ತು ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ, ಇದು ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ನಾಳೆ ಪ್ರತಿಯೊಬ್ಬರೂ ಸಹ ಇದನ್ನ, ಅಂದರೆ ನಮ್ಮ ಗೃಹಿಣಿಯರು, ನಮ್ಮ ಹೆಣ್ಮಕ್ಳು ಪ್ರತಿಯೊಬ್ಬರೂ ಇದನ್ನ ನಾಳೆ ದಿನ ಮನೇಲಿ ಮಾಡಿ ನೋಡಿ, ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ, ನಿಮ್ಮೆಲ್ಲರಿಗೂ ಇಷ್ಟವಾಗುವಂಥ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.